ನಾನು 6 ಚುನಾವಣೆಯನ್ನು ಸರಳವಾಗಿ ಚುನಾವಣೆ ಮಾಡಿದ್ದೇನೆ. ಆದರೆ ಈ ಹಾಲಿನ ಡೈರಿಯ ಚಿಕ್ಕ ಚುನಾವಣೆ ಮಾತ್ರ ನನಗೆ ದೊಡ್ಡ ಸವಾಲಾಯಿತು ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ತಿಳಿಸಿದರು. Gubbi ತಾಲೂಕಿನ ಆಡಗುಂಡನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಹಾಲಿನ ಡೈರಿ ಉದ್ಘಾಟನೆಯನ್ನು ಮಾಡಿ ಮಾತನಾಡಿದ ಅವರು, ಸುಮಾರು 4 ದಶಕಗಳ ಕಾಲ ಒಂದೇ ಕುಟುಂಬದಲ್ಲಿ ಇದ್ದಂತಹ ಈ ನಿರ್ದೇಶಕರ ಸ್ಥಾನ ಬದಲಾವಣೆ ಕಂಡಿದೆ. ನಾನು ಎಂದೂ ಅದರ ಸಹವಾಸಕ್ಕೆ ಹೋಗುತ್ತಿರಲಿಲ್ಲ. ನನ್ನ ಪತ್ನಿ ಕಣಕ್ಕೆ ಇಳಿದಾಗ ಹೋರಾಟ ಮಾಡಿ ಗೆಲ್ಲಿಸುವಂತಹ ಸ್ಥಿತಿ ನಮ್ಮದಾಯಿತು ಎಂದು ತಿಳಿಸಿದರು. ಈ ಗ್ರಾಮದಲ್ಲಿ 500 ಲೀಟರ್ ಹಾಲು ಸಂಗ್ರಹಣೆಯಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹಾಲು ಸಂಗ್ರಹಣೆ ಮಾಡಿ ಆರ್ಥಿಕವಾಗಿ ತಾವೆಲ್ಲರೂ ಕೂಡ ಅಭಿವೃದ್ಧಿಯಾಗಬೇಕು ಎಂದು ತಿಳಿಸಿದರು.
ಚುನಾವಣೆ ಫೇಸ್ ಮಾಡಿ, ಯಾವ MLA ಚುನಾವಣೆ, 6 ಚುನಾವಣೆ ಫೇಸ್ ಮಾಡಿದ್ದೀನಿ. 6 ಚುನಾವಣೆಗಳನ್ನ ನೀರು ಕುಡಿದ ರೀತಿಲಿ ನೀಲಾಚಾರವಾಗಿ ನಾನು 6 ಚುನಾವಣೆ ಫೇಸ್ ಮಾಡಿದ್ದೀನಿ. ಆದ್ರೆ ಈ ಚಿಕ್ಕ ಹಾಲ್ ಡೈರಿ ಚುನಾವಣೆ ನಡೆಸಕ್ಕೆ ನನಗೆ ಬಹುಶಃ ಅದು ಎಷ್ಟು ಲೀಟರ್ ನೀರು ಕುಡಿದಿರೋ ಗೊತ್ತಿಲ್ಲ, ಅಷ್ಟು ಹಿಂಸೆ ಆಗಿರ್ತಕ್ಕಂಥದ್ದು. ಈ ಸಣ್ಣ ಎಲೆಕ್ಷನ್ ಇದಾವೆಲ್ಲ 40 ವರ್ಷಗಳ ಕಾಲ ಇಲ್ಲಿ ಬೇರ್ ಬಿಟ್ಟಿದ್ದಂಥದ್ದು. ಗಂಗೇಗೌಡರು ಅವ್ರ ಮಗ, ಅವ್ರ ಆದ್ಮೇಲೆ ಅವ್ರ ಮಗ ನಿಂತಿದ್ದಂಥದ್ದು. ಅಂತರ ತೆಗಿಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸೆಕ್ರೆಟರಿಗಳು, ಅಧ್ಯಕ್ಷರು, ತಾಲೂಕಿನ ಪ್ರತಿಯೊಬ್ಬರೂ ಕೂಡ ಸಹಕಾರ ನೀಡಿದ್ದಾರೆ. ನಮ್ಮ ಭಾರತೀಯ ಹೇಳಿದ ರೀತಿಯಲ್ಲಿ ಇಲ್ಲಿ ಜಾತಿ ಮತ ಭೇದ ಇಲ್ಲ, ನಾವೆಲ್ಲರೂ ಕೂಡ ಒಂದೇ ಅನ್ನೋ ಭಾವನೆ ಯಾವ್ದಾದ್ರೂ ರಂಗದಲ್ಲಿ ನಾವು ಕಾಣ್ತೀವಿ ಅಂತಂದ್ರೆ ಅದು ಈ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ ಇದೆ. ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿಗತ ಅನುಕೂಲ ಆಗ್ತಕ್ಕಂಥದ್ದು, ವ್ಯಕ್ತಿಗತವಾಗಿ ಆರ್ಥಿಕ ಸದೃಢ ಆಗ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪ್ರಯತ್ನಗಳನ್ನ ಪಟ್ಟುಕೊಂಡು ಆರ್ಥಿಕವಾಗಿ ನೀವು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಒಳ್ಳೆ ಪ್ರಯತ್ನವನ್ನು ನೀವೆಲ್ಲರೂ ಕೂಡ ಪಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಗ್ರಾಮ ಯಾವತ್ತೂ ನಿಮ್ಮ ಗ್ರಾಮ ಇದ್ದಂಗೆ ಇರ್ಬೇಕಾಗುತ್ತೆ. ಇದರಲ್ಲಿ ನಮ್ಮಂತ ರಾಜಕಾರಣಿಗಳನ್ನ ಸೇರಿಸ್ಕೊಬಾರ್ದು. ನಾವು ರಾಜಕಾರಣಿಗಳು ಯಾವಾಗಲೂ ಹೆಂಗೆ ಅಂದ್ರೆ ನಮ್ದು ಒಡೆದಾಡುವ ನೀತಿ. ನಾವು ಬೋರೇಗೌಡ ಒಂದ್ ಕಡೆ ಇದ್ರೆ ಕೆಂಪೇಗೌಡನ ಅವನ ಮೇಲೆ ಎತ್ತು ಕಟ್ಟಿ ಅವನು ಈಗ ಪ್ರಸ್ತುತ ಪಾಲಿಟಿಕ್ಸ್ ಇರ್ತಕ್ಕಂಥದ್ದೇ ಆ ರೀತಿ. ಅದು ಈ ಗ್ರಾಮದಲ್ಲಿ ನೀವೆಲ್ಲ ಬುದ್ಧಿವಂತರಾಗಿರ್ಬೇಕಾಗುತ್ತೆ. ನಾನೇನಾದ್ರೂ ಹೇಳಿದ್ರೆ ಇವ್ರು ಏನು ಕೇಳ್ತಾನೆ MLA, ಇದ್ರ ಹಿಂದೆ ಏನ್ ಮರ್ಮ ಐತೆ, ಈ ಕಳ್ಳ ಯಾವ ಈ ರೀತಿ ಹೇಳ್ತಾರೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಗ್ರಾಮ ಅತ್ಯಂತ ಒಗ್ಗಟ್ಟಿನಿಂದ ಇರ್ತಕ್ಕಂಥ ಒಂದು ಕ್ಷೇತ್ರ ಯಾವ್ದಾದ್ರೂ ಕೂಡ ಇದೆ ಅಂದ್ರೆ ಅದು ಈ ಹಾಲು ಉತ್ಪಾದಕ ಕ್ಷೇತ್ರ. ಇಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡ್ರೆ ನಿಮ್ಮ ಜೀವನ ಸುಗಮವಾಗ್ತಕ್ಕಂಥದ್ದು ಆಗುತ್ತೆ. ನೀವು ಯಾವತ್ತೂ ಕೂಡ ಇಲ್ಲಿ ಒಂದು ಹಸು ಕಟ್ಕೊಂಡ್ರೆ ಆ ಕುಟುಂಬ ಅಚ್ಚುಕಟ್ಟಾಗಿ ನೀವು ನಿವಾರಣೆ ಮಾಡ್ತಕ್ಕಂಥದ್ದು ಆಗುತ್ತೆ. ಬಡವರಿಗೆ ಒಂದು ಹಸು ಕಟ್ಕೊಂಡ್ರೆ ಅವ್ರಿಗೆ ನಮ್ಮ ಸರ್ಕಾರದಿಂದ 5 ರೂಪಾಯಿ ಸಹಾಯಧನ ಕೊಡ್ತೀವಿ, ಆ ಒಂದು ಒಕ್ಕೂಟದಿಂದಲೂ ಕೂಡ ಸಹಕಾರ ಕೊಡ್ತಾರೆ. ಅವೆಲ್ಲವನ್ನು ತೆಗೆದುಕೊಂಡು ನೀವು ಆರ್ಥಿಕವಾಗಿ ಸದೃಢರಾಗ್ಲಿಕ್ಕೆ ಈ ಒಂದು ಇದನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಸೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ನಮ್ಮ ಅಧ್ಯಕ್ಷರು ಮತ್ತೆ ಸೆಕ್ರೆಟರಿಗಳು ಇಬ್ರು ಕೂಡ ನೀವು ಈ ಸಹಕಾರ ಸಂಘವನ್ನ ಉತ್ತಮ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕಾಗುತ್ತೆ. ಯಾರಾದ್ರೂ ಕೂಡ ಹಸು ಸಾಕ್ಲಿಕ್ಕೆ ಮುಂದೆ ಬಂದ್ರೆ ಅವರಿಗೆ ಹೆಚ್ಚು ಸಹಕಾರ ಕೊಡ್ತಕ್ಕಂಥದ್ದು, ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಡ್ತಕ್ಕಂಥದ್ದು, ಅವ್ರಿಗೆ ಬ್ಯಾಂಕಲ್ಲಿ ಯಾವ್ಯಾವ ರೀತಿ ಕೊಡ್ಬೋದು ಅವೆಲ್ಲವನ್ನು ಮಾಡಿಸ್ಕೊಡ್ತಕ್ಕಂಥದ್ದನ್ನ ನಾವು ಮಾಡ್ಕೊಡ್ತೀವಿ. ಯಾರಾದ್ರೂ ಆಸಕ್ತಿ ಇರ್ತಕ್ಕಂಥವ್ರು ಮುಂದೆ ಬಂದ್ರೆ ನಿಮಗೆ ಆ ಒಂದು ಸಹಕಾರ ಕೂಡ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಮತ್ತೆ ನೀವು ಅದರ ಸದುಪಯೋಗ ಪಡಿಸ್ಕೊಂಡು ಒಳ್ಳೆ ರೀತಿಲಿ ತಮ್ಮ ಜೀವನವನ್ನ ರೂಪಿಸ್ಕೊತಕ್ಕಂಥ ಕೆಲಸವನ್ನ ನೀವು ಮಾಡಬೇಕಾಗುತ್ತೆ.
ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ಹಲವು ಭಾಗದಲ್ಲಿ ಹಾಲಿನ ನೂತನ ಘಟಕ ಆರಂಭವಾಗುತ್ತಿದೆ. ಇಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲಿ ಇಲ್ಲ. ಇದು ಕಾಮಧೇನುವಿನ ಸೇವೆ ಮಾಡುವ ಕೆಲಸವಾಗಿದೆ. ತಾವೆಲ್ಲರೂ ಗುಣಮಟ್ಟದ ಹಾಲು ಹಾಕಿ ಕೇಂದ್ರವನ್ನು ಅಭಿವೃದ್ಧಿ ಮಾಡಿ ಎಂದು ತಿಳಿಸಿದರು. ಈಗ ತಾಲೂಕಿನಲ್ಲಿ 143 ಹಾಲು ಉತ್ಪಾದನಾ ಕೇಂದ್ರಗಳಿದ್ದು, ಇನ್ನೂ 100 ಉತ್ಪಾದನಾ ಕೇಂದ್ರಗಳನ್ನು ಮಾಡುವ ಭರವಸೆಯನ್ನು ಇಟ್ಟರು.
ಮುಂದಿನ ದಿನಗಳಲ್ಲಿ ಎಲ್ಲರಿಗಿಂತ ನಾವು ಫಸ್ಟ್ ಇರಬೇಕು ಅನ್ನೋದು ನನ್ನ ಆಸೆ. ನಮ್ಮಲ್ಲಿ ರಾಸುಗಳು ಮರಣ ಹೊಂದಿದ್ರೆ 70,000 ಹಣವನ್ನು ನಾವು ಕೊಡ್ತೀವಿ. ಇದು ಬೇರೆ ಡೈರಿಗಳಲ್ಲಿ ನಿಮ್ಗೆ ಸಾಧ್ಯ ಇಲ್ಲ. ಈಗ ಎಷ್ಟೋ ಪ್ರೈವೇಟ್ ಡೈರಿಗಳು ನಡೀತಾ ಇದೆ. ನೀವು ಅಲ್ಲಿ ಯಾರಾದ್ರೂ ಹಾಲು ಹಾಕ್ತಾ ಇದ್ರೆ ದಯವಿಟ್ಟು ನಂದಿನಿಗೆ ಹಾಲು ಹಾಕೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ರಾಸುಗಳು ಮರಣ ಹೊಂದಿದ್ರೆ ನಿಮ್ಗೆ ಅಲ್ಲಿ ಏನು ಬೆನಿಫಿಟ್ ಇರಲ್ಲ. ಆಕಸ್ಮಿಕ ಹಾಲು ಹಾಕ್ತಾ ಇರೋದ್ರಿಂದ ಹಾಲು ಉತ್ಪಾದಕರು ಏನಾದ್ರು ಮರಣ ಹೊಂದಿದ್ರೆ ನಮ್ಮಲ್ಲಿ 50,000 ರೂಪಾಯಿ ಹಣವನ್ನು ನಾವು ನಮ್ಮ ಟ್ರಸ್ಟ್ ಇಂದ ಕೊಡ್ತೀವಿ, ನಂದಿನಿ ಟ್ರಸ್ಟ್ ಇಂದ ಕೊಡ್ತೀವಿ. ಹಾಗೆ ಹಾಲು ಉತ್ಪಾದಕರು ಏನಾದ್ರು ಸಿವಿಯರ್ ಆಪರೇಷನ್ಸ್ ಅದು ಇದು ಅಂತ ಆದ್ರೆ 25,000 ರೂಪಾಯಿನ ನಾವು ಹಾಸ್ಪಿಟಲ್ ವೆಚ್ಚ ಅಂತ ಕೊಡ್ತೀವಿ. ನಾವಾಗ್ಲೇ ಈಗ ರಬ್ಬರ್ ಮ್ಯಾಟ್ಗಳು ಮತ್ತೆ ಚಾಪ್ ಕಟರ್ಸು ಮತ್ತೆ ಮಿಲ್ಕಿಂಗ್ ಮಿಷನ್ಸ್ ನ ಅರ್ಜಿ ಕರೆದಿದ್ದೀವಿ. ಈಗಾಗಲೇ ಪಟ್ಟಿ ರೆಡಿ ಆಗಿರ್ಬೇಕು. ಅದನ್ನು ಸಬ್ಸಿಡಿ ದರದಲ್ಲಿ ನಾವು ರೈತರಿಗೆ ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಮಕ್ಕಳು, ರೈತರ ಮಕ್ಕಳು ಹೈಯರ್ ಎಜುಕೇಶನ್ ಹೋಗ್ಬೇಕಂದ್ರೆ ಅದನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಬಣ್ಣೆ ಸುತ್ತೋದ್ರೆ ನಾವು ಅದಕ್ಕೆ 10,000 ಕೊಡ್ತೀವಿ, ಪಡ್ಡೆ ರಾಶಿ ಸತ್ತೋದ್ರೆ ಅದಕ್ಕೆ 10,000 ಕೊಡ್ತೀವಿ. ಈ ತರ ಎಲ್ಲ ರೀತಿ ಸಹಕಾರಗಳು ನಂದಿನಿಯಿಂದ ನಮ್ಮ ರೈತ ಬಾಂಧವರಿಗೆ.
ಇದೇ ಸಂದರ್ಭದಲ್ಲಿ ಹಸುವನ್ನು ಕಳೆದುಕೊಂಡ ರೈತರ ಕುಟುಂಬಗಳಿಗೆ ಪರಿಹಾರ ಧನದ ಚೆಕ್ ಅನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಾಲಕೃಷ್ಣೇಗೌಡ, ದರ್ಶನ್, ಲಕ್ಷ್ಮೀನಾರಾಯಣ, ಮಂಗಳಮ್ಮ, ಶಶಿಕುಮಾರ್, ವೆಂಕಟರಂಗಯ್ಯ, ಶಂಕರಾನಂದ, ಕಲ್ಪನಾ, ಶಿವಣ್ಣ, Gubbi ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘದ ವ್ಯವಸ್ಥಾಪಕ ಶಂಕರ್ನಾಗ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.